ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಈಗಿನ ಆರು ಆರು ಗಂಟೆಗೆ ರೀ, ಮೂರು ನಿಮಿಷ ಕಡಿಮೆ ಐತ್ರಿ. ಐದು ಐವತ್ತೇಳು ನಿಮಿಷ ಆಗೈತೆ ನೋಡ್ರಿ. ಲಾಗ್ನ ಸ್ಟಾರ್ಟ್ ಮಾಡೀನಿ ಜಲ್ದಿನ ರೀ ಇವತ್ತು. ನೋಡ್ರಿ, ನಮ್ಮ ಗಾಡಿ ಮನೆ ಮುಂದೆ ಐತ್ರಿ. ಮಳೆ ಆಯ್ತಂದ್ರೆ ಮನೆ ಮುಂದೆ ಇರ್ತೈತ್ರಿ. ಇವತ್ತು ರಾತ್ರಿ ಮಳೆ ಬಂದಿಲ್ಲ ನೋಡ್ರಿ, ಏನೋ ಅದೃಷ್ಟ ರೀ, ಮಳೆ ಬಂದಿಲ್ಲ ರೀ. ಹಕ್ಕಿಗಳು ನೋಡ್ರಿ ಯಾವ ಥರ ಚಿವ್ ಚಿವ್ ಮಾಡಾಕತ್ತಾವ. ಡೈಲಿ ಈ ಥರ ರುಟೀನ ತೋರ್ಸಕ್ ತೋರಿಸ್ಬೇಕಂತ ನನಗೂ ಇಷ್ಟ ಇರ್ತೈತ್ರಿ. ಎಲ್ಲರೂ ಈ ಥರ ವಿಡಿಯೋನ ಇಷ್ಟಪಡ್ತಾರೆ. ಆದರೆ ವಿಡಿಯೋ ನನಗೆ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಮನೆ ಒಳಗಡೆ ಜಾಸ್ತಿ ಕೆಲಸ ಇರ್ತೈತಿ. ಈಗ ಮನ್ಯಾಗ ಮಕ್ಕಳು ಅದಾವ್ರಲ್ಲ ಮನೆ ಒಳಗಡೆನೆ, ಅದು ಅವ್ರ ಗಲಾಟೆ ಇರ್ತೈತಿ. ಅದಕ್ಕೋಸ್ಕರ ವಿಡಿಯೋ ಜಾಸ್ತಿ ಮಾಡ್ತಾ ಇಲ್ಲ. ಈ ಥರ ನೇಚರ್ ಒಳಗಡೆ ವಿಡಿಯೋ ತುಂಬ ಜನ ಇಷ್ಟಪಡ್ತಾರೆ. ಈ ಆ ಥರನೇ ವಿಡಿಯೋ ಮಾಡಿ ಹಾಕ್ರಿ ಸಿಸ್ಟರ್ ಅಂತೇಳಿ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರು. ನೋಡ್ರಿ, ಆಡುಗಳೆಲ್ಲ ಅಲ್ಲಿ ರೋಡ್ ಮ್ಯಾಗ ಕಟ್ಬಿಟ್ಟಿದ್ವಿ ರೀ, ಕಟ್ಟಿದ್ದೀವಿ ರೀ. ನೀರು ಬಂದವ್ರಿ, ಆಲ್ಮೋಸ್ಟ್ ಈಗ ನೀರು ಬಂದವ್ರಿ. ಬಾಂಡೆ ತೊಳಿಬೇಕಂತ ಮಾಡಿದೆ. ನೋಡ್ರಿ, ಆಡ ಮರಿ ಹಾಕೈತ್ರಿ. ಆಡ ಎರಡು ಮರಿಗಳು ಹಾಕೈತ್ರಿ. ಅದು ಸಣ್ಣ ಅದಾವ್ರಿನ. ನಮ್ಮ ಚ ಕರೆಂಟ್ ಹೋಗ್ಬಿಟ್ಟೈತ್ರಿ. ಇದು ಬಲ್ಬ್ ಕರೆಂಟ್ ಅದಾವ ಖರೆ ರೀ, ಬಲ್ಬ್ ಹೋಗೈತ್ರಿ. ಯಾಕೇನೋ ಲೈಟ್ ಹತ್ತುದು ಅರ್ದು ಮಾಡೋಣ ಬಲ್ಪ ಹೋಗೈತ್ರಿ ಇಲ್ಲಿ ಹಾಲ್ನ್ಯಾಂದು. ಬರ್ರಿ, ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ವಿಡಿಯೋ ಹಂಗೆ ಅನ್ಸೈತೆ ಅಂತ. ನಮ್ಮ ಚಿನ್ನು ಇನ್ನೂ ಮಕ್ಕೊಂಡಾನ್ರೆ, ಇಬ್ಬರು ಮಕ್ಕೊಂಡಾರಿ, ಕುಮಾರ ಚಿನ್ನು. ನಿನ್ನೆ ಕಡ್ಲಿ ಹಿಟ್ಟು ಚಾನ್ಸಕ್ಕೆ ಹೋಗಿ ತೆಳಗೆ ಚೆಲ್ ಬಿಟ್ಟೀನಿ ರೀ. ಅದನ್ನು ಪರ್ಶಿ ಅರ್ಬಿ ಹಚ್ಚಿ ಒರೆಸ್ಬೇಕಾಗೈತ್ರಿ. ಇಟ್ಟುತನ ಐದಕ್ಕೆ ಎದ್ದೀನಿ ರೀ. ನೀರು ಕಾಯಾಕಿಟ್ಟು ಟಾಯ್ಲೆಟ್ಗೆ ಹೋಗಿ ಬಂದು ಇದಷ್ಟು ಸಬ್ಬಸ್ಗೆ ಸೊಪ್ಪೆಲ್ಲ ಬಿಡಿಸಿದೆ ರೀ. ಇದನ್ನು ಈ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಒಂದು ಸ್ವಲ್ಪ ಬ್ಯಾಳೆ ನೆನೆ ನೋಡ್ರಿ. ಅದಕ್ಕೆ ಚೆನ್ನಾಗಿ ಬ್ಯಾಳೆ ಮಾಡ್ಬೇಕತ್ತೇರಿ, ರೊಟ್ಟಿ ಮಾಡ್ಬೇಕತ್ತೀನಿ ರೀ ಇವತ್ತು. ಅದಕ್ಕೆ ಜಲ್ದಿ ಎದ್ದಿ ನೋಡ್ರಿ. ನಿನ್ನೆ ಬಜ್ಜಿ ಇನ್ನೂ ಹಂಗದ ನೋಡ್ರಿ, ಅವು ಮುಚ್ಚಿನ್ರಿ. ರೈಸ್ ಐತ್ರಿ ಒಂದಿಟ್ಟಿನ. ವಡಾಪಾವ್ ಮಾಡ್ಬೇಕಂದ್ರೆ ರೀ ಬಂದು ಲಾ ಟೈಮ್ ಭಾಳ ಆತ್ರಿ. ರಾತ್ರಿ ಬಂದು ಬಟಾಟೆ ಕುದಿಸಿ ಯಾವಾಗ ಮಾಡ್ದಪ್ಪ ಅಂಥೇಳಿ ಮತ್ತೆ ಬಜ್ಜಿ ಮಾಡಿದೆ ನೋಡಿರಿ. ಬಜ್ಜಿ ಅವರು ಮಧ್ಯಾಹ್ನದಾಗ ಅಲ್ಲಿ ತಿಂದಿದ್ರಲ್ಲೇ ಹೋಟೆಲ್ದಾನ ಬಜ್ಜಿ ಅವ್ರಿಗೆ ಭಾಳ ಇದು ಆಗಿದ್ದಿಲ್ಲ ರೀ. ಅದಕ್ಕೆ ನಾವು ಜಾಸ್ತಿ ಮನೆ ಒಳಗಡೆನೇ ಮಾಡ್ತೀನಿ ರೀ ನಾ. ಹೋಟೆಲ್ದಂದು ಅದು ನಮ್ಗೆ ಇಷ್ಟ ಆಗಂಗಿಲ್ಲ ರೀ. ಅದು ಅದು ಹೆಂಗಂದ್ರೆ ರೀ, ಟೇಸ್ಟ್ ಬ್ಯಾರೇನ ಅನ್ಸತ್ತೆ ರೀ. ಎಣ್ಣೆ ಜ ಅದೇ ಎಣ್ಣೆ ಒಳಗಡೆನೆ ಜಾಸ್ತಿ ದಿನ ಕರಿದು ಕರಿದು ಮಾಡ್ತಿರ್ತಾರೆ. ನನ್ಗೆ ತಾಜಾ ಎಣ್ಣೆ ಆದ್ರೆ ಇದು ಅನಿಸ್ತೈತ್ರಿ. ಅದಕ್ಕೆ ನಾವು ಜಾಸ್ತಿ ಹೋಟೆಲ್ದಂದು ಯಾವುದು ಭಾಳ ಇಷ್ಟಪಡಂಗಿಲ್ಲ ರೀ. ರೈಸ್ ರೈಸ ಬಜ್ಜಿ ಇಲ್ಲೇ ಮಾಡಿಬಿಟ್ಟಿದ್ದಾರೆ ನೋಡಿರಿ. ಬಜ್ಜಿ ಇನ್ನೂ ಅಷ್ಟು ಉಳ್ದಾವ್ರಿ. ರಾತ್ರಿ ಆಯ್ತ್ರಲ್ಲ ಭಾಳ ಟೈಮ್ ಆಗನ. ಸ್ವಲ್ಪ ಮಧ್ಯಾಹ್ನ ಟೈಮ್ ಅದು ಮಾಡಿದ್ವಿ ಅಂದ್ರೆ ಮತ್ತು ಸಂಜೆ ಕುಡಿದ್ರು ಮಕ್ಕಳು ತಿಂತಾವತ್ತೆ ಜಾಸ್ತಿ ಮಾಡಿದ್ದೆ ನೋಡಿರಿ. ಈ ಮೆಣಸಿನ್ಕಾಯಿ ಎಷ್ಟು ಸೋಸಿ ಇಟ್ಟಿನಿ ಇದು ಪಲ್ಯಕ್ಕೆ ಹಾಕ್ಬೇಕಂತೇಳಿ. ಚೆನ್ನಾಗಿ ಬ್ಯಾಳೆ ಹಾಕಿ ಇದು ಸಬ್ಬಸ್ಗೆ ಪಲ್ಯ ತಾಳಿಸ್ತೀನಿ ರೀ. ಮತ್ತು ಮದ್ವೆ ಇದಕ್ಕೆ ಹೋಗೋದೈತ್ರಿ, ಹಂದ್ರಕ್ಕೆ ಕರ್ದಾರಿ ಬಳಿ ಉಟ್ಕೊಳ್ದದು. ಮಧ್ಯಾಹ್ನ ಊಟ ಮತ್ತೆ ಅಲ್ಲೇ ಆಗ್ತೈತೆ ಗೊತ್ತಿಲ್ಲ ರೀ. ಮೆಣಸಿನ್ಕಾಯಿ ಇಷ್ಟು ಯಾಕತ್ ಅನ್ಬೋದು, ನಮ್ಗೆ ಗೊತ್ತು, ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಲ್ಲ, ಜಾಸ್ತಿ ಖಾರನ ತಿಂತೀವಿ ರೀ. ಸ್ವಲ್ಪ ಅದಕ್ಕೆ ಜಾಸ್ತಿ ಮೆಣಸಿನ್ಕಾಯಿ <laughs> ಸೋಸಿಟ್ಟು ನೋಡಿರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಹೊಸದಾಗಿ ಯಾರಾದರೂ ಚಾನಲ್ ನೋಡಕತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬರೀ ಜಳಕ ಮಾಡ್ತೀನಿ, ಜಳಕ ಮಾಡಿ ರೊಟ್ಟಿ ಮಾಡಿ ಎಲ್ಲ ಕೆಲಸ ಮಾಡಿ ಮತ್ತೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಇನ್ನು ಆಯ್ತು ರೀ, ಪಲ್ಯ ಕೂಡ ಮಾಡಿದೆ ನೋಡಿರಿ. ಸಬ್ಬಸ್ಗಿ ಪಲ್ಯ ಊಟ ಮಾಡ್ಬೇಕಂತ ಹೇಳಿ ತಾಟ್ ಇಟ್ಕೊಂಡು ಕೂತೀನಿ ರೀ. ಸಬ್ಬಸ್ಗಿ ಪಲ್ಯ ಮಾಡಿದೆ ನೋಡ್ರಿ ಹಂಗೆ. ಸಬ್ಬಸ್ಗಿ ಪಲ್ಯ ಮಾಡಿದ್ರೆ ಬ್ಯಾಳೆ ಹಾಕಿ ಊಟ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ ರೀ ಎಲ್ಲರೂ. ರೊಟ್ಟಿ ರೀ ಮಾಡೀನಿ ರೀ. ನನಗೆ ಹೆಂಗಂದ್ರೆ ರೀ, ಹೊರಗೆ ಅಲ್ಲಿ ಬೆಲ್ಲದ ಸಡ್ಗಿ ತಿಂದು ಅಂದ್ರೆ ಹೊಟ್ಟೆ ತುಂಬ್ದಂಗೆ ಆಗಂಗಿಲ್ಲ ರೀ. ಅದಕ್ಕೆ ರೊಟ್ಟಿ ಒಂದು ಸ್ವಲ್ಪ ಮಾಡಿ ಇಟ್ನಿ ಅಂದ್ರೆ ರೀ ಒಂದು ಎರಡು ದಿನ ಆಗ್ತಾವೆ ರೀ. ಅವ್ರು ತಿ ಮತ್ತು ಅವರಿಗೆ ಚಪಾತಿ ಹಿಂಗೆ ಅನ್ನ ಸದು ಮಾಡಿಕೊಟ್ನಿ ಅಂದ್ರೆ ತಿಂತಾರೆ. ಅದು ಸಬ್ಬಸ್ಗಿ ಪಲ್ಯದು ಕಾಂಟ್ ಇದು ಆದಂಗೆ ಆಗಿಬಿಟ್ಟೈತೆ ಸ್ವಲ್ಪ, ಇದು ಆತ್ರೆ ಕ ಒಗ್ಗರಣೆ ಕೂಡನ ನೋಡಿರಿ. ಇಲ್ಲಿ ಇವತ್ತು ಶುಕ್ರವಾರ್ಲೆ ದೇವಿಗೆ ಎಲ್ಲಮ್ದು ಇವ್ರು ಬರ್ತಾರೆ ಜೋಗಮ್ಮ, ಅವರಿಗೆ ಅಕ್ಕಿ ಹಾಕಿ ಮರ ತೆಗೆದಿಟ್ಟು ನೋಡ್ರಿ. ಇನ್ನೂ ಆಗಿಲ್ರಿ ಕೆಲಸ ತನ್ನತ್ರ. ಕೋತಂಬ್ರಿ ನೀನು ತಂದಿನ್ರಿ, ಬಾಡಾಕತ್ತೈತ್ರಿ. ಸಾಂಬಾರು ಮಾಡ್ರ ಈ ವಡಾಪಾವ್ ಮಾಡ್ಬೇಕಂತ ತಂದಿದ್ದೆ ರೀ, ಇಲ್ಲಾಂದ್ರೆ ತರ್ತಿದ್ದಿಲ್ಲ ರೀ ನಂಗೆ. ಕೊತ್ತಂಬ್ರಿ ಬಾಡೇ ಹೋಗ್ತೈತ್ರಿ, ಚೆನ್ನಾಗಿ ಉಳಿಯಂಗಿಲ್ಲ ರೀ. ಫ್ರಿಜ್ ಇದ್ರೆ ಸೋಸಿ ಕವರ್ನ್ಯಾಗ ಹಾಕಿ ಇಡಾಕ ಬರ್ತೈತ್ರಿ. ಮಾವಿನ ನೋಡ್ರಿ, ನಿನ್ನೆ ತಂದಿದ್ದು ಎರಡು ತಿಂದಾರೆ, ನಾ ನಾಲ್ಕು ಅದಾವ್ರಿ ಇದ್ರೊಳಗೆ, ನಾಲ್ಕು ಅದಾವ್ರಿ. ಹೋಗ್ಯಾರ ಈಗ ಅವರು. ಚಹಾ ಮಾಡಿದೆ ರೀ, ಚಹಾ ಬ್ರೆಡ್ಡ ನಾನು ನಮ್ಮ ಮನೆಯವ್ರು ತಿಂದೀವ್ರಿ. ಹುಡುಗರು ಎರಡೂ ರೀ ಭಾಳ ಲೇಟ್ ಮಾಡಿ ಎದ್ದು ರೀ ಇವತ್ತು. ಲೇಟ್ ಮಾಡಿ ಎದ್ದು ಬಿಟ್ಟಾರೆ. ಲೇಟ್ ಮಾಡಿ ನಾನು ಚಹಾ ಮಾಡಿ ಇಟ್ಟಿನ್ರಿ. ನಾನು ಹೊರಗೆ ಸ್ವಲ್ಪ ಹೊರಗೆ ಹೋಗಿ ಬರೋದ್ರಾಗನ ಚಹಾ ಬೊಗುಣಿ ನೋಡೇ ಇಲ್ರಿ ಅವ್ರು. ಜಳಕ ಮಾಡಿ ರೆಡಿಯಾಗಿ ಹೋಗ್ಬಿಟ್ಟಾರ. ಚಹಾ ಅಲ್ಲೇ ಕೂತೈತೆ ನೋಡ್ರಿ. ಅಷ್ಟು ಬಾಂಡೆ ಅದಾವ್ರಿ, ನಾವು ಬಾಂಡೆ ತೊಳಿಬೇಕು. ಸಾರ ಕೆ ಒಲಿ ಮ್ಯಾಗ ಇಟ್ಟನ್ರಿ. ಇದೆಲ್ಲ ಕಸ ಹೊಡ್ಕೋಬೇಕ್ರಿ. ರೊಟ್ಟಿ ಮಾಡಿದ ಹಿಟ್ಟೆಲ್ಲ ಅಲ್ಲಿದಲ್ಲೇ ಬಿದ್ದೈತ್ರಿ. ಒಟ್ಟು ಬಾಂಡೆ ತೊಳಿಬೇಕು. ಬಾಂಡೆ ಒಗ್ಯಾನ ಅಷ್ಟು ಮಾಡಿರಿ ಹೋಗ್ಬೇಕ್ರಿ ಅಂಗಡಿಗೆ. ಒಂದು ಸೀರೆ ಪಿಕೋ ಪಾಲ್ ಮಾಡಿ ಕೊಡ್ಬೇಕು. ನಿನ್ನ ಬ್ಲೌಸ್ ಹೊಲ್ದಿದ್ದು ಅವ್ರು ಸೀರೆ ಪಿಕೋ ಪಾಲ್ ಮಾಡಿರೇನಂತ ಹೇಳಿ. ಈಗ ನಮ್ಮ ಮನ್ಯಾನವ್ರು ಹೋದ್ರಿ ಹಂದ್ರಗಂಬಕ್ಕೆ. ಈಗ ಎಂಟು ಎಂಟೂವರೆ ಆಗೈತ್ರಿ ಟೈಮ. ಇಷ್ಟು ಜಲ್ದಿನ ಹೋಗ್ಕಾರಿ ಹಳ್ಳಿ ಕಡೆ. ನಾನು ಅಂದೆ ಎಷ್ಟು ಜಲ್ದಿ ಹೊಂಟಿರಿ ಅಂತಂದೆ. ಇಲ್ಲ, ಎಲ್ಲ ಮಂದಿ ಹೋಗ್ಯಾರು, ನಂದೇ ಲೇಟ್ ಆಗೈತಿ, ಅಂಗಡ್ಯಾಗ ಕೂತಿದ್ರಿ ಅವರು, ನಂದೇ ಲೇಟ್ ಆಗೈತಿ ಅಂತ ಅನ್ನಕತ್ರೆ. ನಾವು ಇನ್ನು ಹತ್ತು ಹನ್ನೊಂದಕ್ಕೆ ಹೋಗ್ಬೇಕ್ರಿ. ಅದೊಂದು ಸೀರೆ ಪಿಕ್ಕೋ ಪಾಲ್ ಮಾಡ್ತೀನಿ ರೀ. ನಂದೇ ಬ್ಲೌಸ ಅರ್ಧ ಮಾಡಿ ಬಂದೀನಿ ರೀ ನಿನ್ನ ರಾತ್ರಿ, ಅದನ್ನ ಇನ್ನೊಂದು ಸ್ವಲ್ಪ ಹೊಲಿಬೇಕ್ರಿ. ಬರ್ರಿ ಸ್ನೇಹಿತರೆ, ಇದು ಊಟ ಮಾಡಿ ಬಟ್ಟೆ ತೊಳ್ದು ಹಾಕ್ತೀನಿ ರೀ ಮೊದಲು. ನಿನ್ನೆ ಬಟ್ಟೆ ಅದಾವ್ರಿ ನಾ, ಅವತ್ತು ಬಟ್ಟೆ ತೊಳ್ದು ಹಾಕ್ತೀನಿ ರೀ. ಹಚ್ಚಾರರು ಟಿಕ್ಲಿ ಮ್ಯಾಗ ಹಚ್ಚಾರ, ಟಿಕ್ಲಿ ಕಾಣವಲ್ತ್ರಿ. ಅದು ಚಾಕ್ಲೇಟ್ ಕಲರ್ ಐತ್ರಲ್ಲ, ಬಂಡ್ರ ಹಚ್ಚನ ಅರ್ಶಿನ ಕಾಣ್ಲತ್ತೈತಿ ನೋಡ್ರಿ.
ನೋಡಿ ಇವಾಗ ಸ್ವಲ್ಪ ಕಾಣತ್ತು. ತಲೆ ತೊಳ್ಕೊಂಡಿನ್ರಿ, ಲೇಟ್ ಆಗೈತ್ರಿ ಇವತ್ತು ಒಂದು ಸ್ವಲ್ಪ ಎಲ್ಲ ದಗದ ಮಾಡಿ ಐದಕ್ಕೆ ಎದ್ದನಂದ್ರು ರೀ ಕೆಲಸ ಜಲ್ದಿ ಆಗಂಗೆ ಇಲ್ರಿ. ಒಟ್ಟು ಬಟ್ ನಿನ್ನೆ ಬಟ್ಟೆ ತೊಳೆದು ಹಾಕೋದು ಆಗ್ಲಿಲ್ಲ ರೀ. ನೀನು ಮುಂಜಾನೆ ಮುಂಜಾನೆ ಮಳೆ ಹತ್ತಿತ್ರಲ್ಲ, ಅದಕ್ಕೆ ಮಳೆ ಹತ್ತನ ನಾ ತೊಳೆದು ಹಾಕ್ಲಿಲ್ಲ ರೀ. ಅವಷ್ಟು ಕೂತ ಅವಷ್ಟು ಬಾಂಡೆ ಬಾಂಡೆ ತೊಳೆದಿದ್ದೆ ನಿನ್ನೆ. ನೀನು ರಾತ್ರಿಯಾಗ ಬಜ್ಜಿ ಮಾಡಿದ್ದು ಎಲ್ಲಾದರೂ ಅಡ್ಗೆ ಅದು ಉಳ್ದಾವ್ರಿ ಅವು. ಅವನಷ್ಟು ತೊಳೆದು ಹಾಕಿ ಅವಟ್ಟು ಇದಟ್ಟು ಕೆಲಸ ಮುಗಿಸ್ನಂದ್ರೆ ಮತ್ತೆ ಈ ಕಡೆ ಮನೆ ಕಡೆ ನಿಶ್ಚಿಂತೆ ಆಕೈತ್ರಿ. ಅಲ್ಲಿದು ಅಂಗಡ್ಯಾಂದ ನೋಡ್ಕೋತ ಕುಂಡ್ರಲಾಕ ಬರ್ತೈತೆ ನೋಡ್ರಿ. ತಲೆ ತೊಳ್ಕೊಂಡ್ರೆ ತಲೆ ಹಿಕ್ಕೋಬೇಕು, ಅವೆಲ್ಲ ತಡಕ್ ಬಿಡಿಸ್ಕೋಬೇಕಾದ್ರೆ ರಗಡ ಆಗ್ತೈತ್ರಿ. ಕೂದಲೆಲ್ಲ ಕಿತ್ತು ಹೊಂಟಾರ ನನಗರೆ ಸಾಕು ಸಾಕಾಗಿ ಹೋಗೈತ್ರಿ. ಯಾಕೆ ಕೇಳಾಕತ್ತಾವ ಅನ್ನೋದು ಗೊತ್ತಾಗ್ತಾ ಇಲ್ರಿ. ನೀರು ಹೊಳಿ ನೀರಿನ ಹೊತ್ತು ಚೇಂಜ್ ಆಗ್ತಾವ್ರೆ. ಅದಕ್ಕೆ ಬರ್ರಿ ಸ್ನೇಹಿತರೆ, ಊಟ ಮಾಡ್ತೀನಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಊಟ ಮಾಡಿ ನಂದೆಲ್ಲ ಕೆಲಸ ಮುಗಿಸಿ ಅಂಗಡಿಗೆ ಹೋಗಿ ಸ್ಟಿಚಿಂಗ್ ಮಾಡಾಗ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ನೋಡಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ. ಮಳೆಯಾಗಿ ನೀರು ನೋಡ್ರಿ ಹೆಂಗೆ ನಿಂತೈತಿ. ಇಲ್ಲೇ ಮದ್ವೆ, ನಾಳೆ ಮದ್ವೆ ಇಲ್ಲೇ ಇರೋದೈತ್ರಿ. ಒಣಗಿರ ಬೇಷ್ ಆಗ್ತೈತ್ರಿ ಬಿಸಿಲು ಬಂದು. ಬಟ್ಟಿ ಬಾಂಡೆ ಮಾಡ್ಬೇಕಂದ್ರೆ ನಮ್ಮ ಚಿನ್ನು ಅಂಗಡ್ಯಾಗ ಕೂತಾನತ್ ನಾ ಮಾಡೀನ್ರಿ. ಅಲ್ಲಿ ಟ್ಯಾಕ್ಟರ್ದಾಗ ನೀರು ತುಂಬ್ಕೊಂಡು ಹೋಗಾಕ ಬಂದಾರ ಇಲ್ಲಿ ಮದ್ವೆ ಹಂದ್ರ ಗಂಬದವರು. ಅವ್ರ ಜೊತೆ ನೋಡ್ರಿ ಇಲ್ಲಿ ಅಡ್ಡಾಡಕತ್ ಬಿಟ್ಟಾನವ. ಅದಕ್ಕೆ ಬಾಯ್ ಮಾಡಾಕತ್ತಿದ್ರು, ಬಾಯ್ ಮಾಡಾತನ ಬಿಟ್ಟು ಬಂದೆ ನೋಡ್ರಿ. ಊಟ ಮಾಡೋದು ಬಿಟ್ಟು ಬಂದೆ ರೀ. ಯಾಕೆ ಬಾಯ್ ಮಾಡಾಕತ್ತಾರ ಅಂತೇಳಿ. ಕಬ್ಬಿನ ಲೋಡ್ ನೋಡ್ರಿ ಹೆಂಗೆ ನಿಂತೈತಿ. ಆಡುಗಳು ತಂದು ಕಟ್ಟ್ಯಾರ ನಮ್ಮ ಮನ್ಯಾನವ್ರು ಇಲ್ಲಿ. ಮೇವು ತೊಗೊಂಬಂದು ಅದಕ್ಕೆ ಕಟ್ಟ್ಯಾರ ನೋಡ್ರಿ ಹಿಂಗೆ. ನೀವು ಹೋಗ್ಬಾರ್ರಿ ಊಟ ಮಾಡಕ್. ಕುಮ್ಯಾ ಬಾ, ನೀ ಹೋಗ್ಬಾ. ಅವ ಊಟ ಮಾಡಂಗಿಲ್ಲ ಬಾ ನೀ. ಅವ್ನು ಬರೀ ಹಿಂಗ ಅಡ್ಡಾಡ್ತಾನ ಅವ.
ಕಾಕು ಇರಿಗೆ ನಾಲ್ಕು ವಿಮಲ್ ಕೊಟ್ನು ಒಂದು ಸ್ಟಾರ ಇದು ಎರಡು.
ಹಾಂ ಹಾಂ ನೀವು ಊಟ ಮಾಡ್ಬಾ, ಅವ ಏನಕ್ ಮಾಡಲ್ಲಕ್ಕ ಹಿಡಿ. ರೊಕ್ಕ ಕೊಟ್ಟಾರ?
ಇನ್ನ ಕೊಟ್ಟಿಲ್ಲ.
ಇನ್ನ ಕೊಟ್ಟಿಲ್ಲ. ನಾಲ್ಕು ಸ್ಟಾರ್ ಕೊಟ್ಟಿ? ಹಾಂ
ಇಲ್ಲ, ನಾಲ್ಕು ವಿಮಲ್ ಒಂದ್ ಸ್ಟಾರ್ ಅವ ಎರಡು.
ಹಾಂ ಇಪ್ಪತ್ತೈದು ಮೂವತ್ತೈದು ರೂಪಾಯಿ ಆತವ್ರದ್ದು.
ಕಾಕು.
ಸ್ನೇಹಿತರೆ, ಇದೊಂದು ಸೀರೆ ಪಿಕೋ ಪಾಲ್ ಮಾಡಿದೆ ರೀ. ಪಾಲ್ ಹಚ್ಚಿದೆ ರೀ ಇಷ್ಟೊತ್ತನ. ಈಚೆ ಕಡೆ ಓದಿಡ್ತೀನಿ ಒಂದು ದಾರ ಅದೆಲ್ಲ ಇಲ್ಲಿ ತೊಗೊಂಬಂದು ಇಟ್ಟಿದ್ದೆ ರೀ. ಮಿಷನ ಇಲ್ಲೊಂದು ಇಟ್ಟಿನ್ರಿ. ಪಿಕೋ ಮಷಿನ್ ಇಲ್ಲಿ ಇಟ್ಬಿಟ್ಟೆ ನೋಡ್ರಿ. ಅದು ಸಿಂಗಲ್ ಪಾಟ ಮಷೀನ ಅಲ್ಲಿ ಐತ್ರಿ, ಮಾಡ್ನಾಗ ಇಟ್ಟಿದ್ದೀರಿ ಅಲ್ಲಿ. ಉಡಾ ಚಿನ್ನು ಬಂದ್ ನೋಡ್ರಿ ನಮ್ಮ ಚಿನ್ನು.
ಬ್ಲೌಸ ನಿನ್ನೆ ಈಗ ಸೀರಾನ್ ಬ್ಲೌಸ್ ನಿನ್ನೆ ಮುಗ್ಸೀನ್ರಿ ಅದನ್ನು. ಇದು ನೋಡ್ರಿ, ಇದು ಒಂದು ಬ್ಲೌಸ್ ಹೊಲ್ದಿ ನೋಡ್ರಿ ರಾತ್ರಿ. ಇದಕ್ಕೆ ಒಂದು ಸ್ವಲ್ಪ ಡಿಸೈನ್ ಮಾಡೋದೈತ್ರಿ ಹಿಂದಿನ. ಇದು ನಂದೇ ಬ್ಲೌಸ್ ನೋಡ್ರಿ. ಇದು ಬೋಟ್ನೆಕ್ ಇಟ್ಕೊಂಡಿನ್ರಿ. ಮತ್ತು ತೋಳಿಗೆ ಈ ಥರ ಕಟ್ಟಿಟ್ಟಿನ್ರಿ. ಇಲ್ಲಿ ಪೋಟ್ಲಿ ಬಟನ್ ಮಾಡಿ ಹಚ್ಬೇಕನ್ನತ್ತೀನಿ, ಹೆಂಗೆ ಅನಿಸ್ತೈತೆ ಅಂತ ಕಮೆಂಟ್ ಮಾಡಿರಿ. ಪೋಟ್ಲಿ ಬಟನ್ ಹಚ್ಲೋ ಬ್ಯಾಡ ಅನ್ನೋದು ಅದಕ್ಕೆ ಗ್ಯಾಪ್ ಇಟ್ಟಿನ್ರಿ. ನಿಮ್ಮ ಒಪಿನ್ ಮ್ಯಾಗ ಒಪಿನಿಯನ್ ಮ್ಯಾಗ ನೋಡ್ರಿ. ಈ ಥರ ಹಿಂದೆ ರೌಂಡ್ ರೌಂಡ್ ಅಲ್ರಿ, ಈ ಥರ ಒಂಥರ ಬೋಟ್ನೆಕ್ದು ಈ ಥರ ಸೇಪ್ ಮಾಡಿನು. ಇಲ್ಲಿ ಪೋಟ್ಲಿ ಬಟನ್ ಕೊಡ್ತೀನಿ ರೀ, ಮ್ಯಾಗ ಏನೋ ಲೇಸ್ ಹಚ್ಬೇಕು ನೋಡ್ರಿ. ಇದು ಹುಕ್ ಹಚ್ಚಿನ್ರಿ, ನೀನೆ ಹಾಕೊಂಡ ನೋಡಿದೆ ರೀ, ಕರೆಕ್ಟ್ ಆಗೈತ್ರಿ.
ಕಾಕು ನೀ ಬರಾಲಿಲ್ಲ ಇಲ್ಲ ಅವಕ್ಕೆ.
ಜ್ಯೂಸ್ ಗಾಡಿ ಅವರ ಬರ್ತೈತಿ, ಜ್ಯೂಸ್ ಗಾಡಿ ಒಂದು ಬರ್ತೈತಿ ಅಂತೇಳಿ ಕೂತಿದ್ದೀವಿ ಇಟ್ಟೋತನ.
ಹ್ಮ್.
ಹೋಗಿ ಬಾಂಡೆ ಒಗ್ಯಾನ ಮಾಡಿ ಹೋಗ್ಬೇಕ್ರಿ. ಹಂದ್ರಗಂಬಕ್ಕೆ ಎಲ್ಲ ಮಂದಿ ಹೊಂಟಾರೆ. ಅದಕ್ಕೆ ನೋಡ್ರಿ ಪೋರ್ಟಾಕ್ಸ್ ಇಟ್ಟೀನಿ ರೀ. ಪೋರ್ಟಾಕ್ಸ್ ಬ್ಲೌಸನ್ನು ಜಾಸ್ತಿ ರೀ ನಾನು ಪ್ರಿನ್ಸ್ ಕಟ್ಟ ಪ್ರೋ ಪೋರ್ಟಾಕ್ಸ್ ಕಟೋರಿ ಜಾಸ್ತಿ ಹಾಕೊಳಂಗಿಲ್ಲ ನಾನು ಸೀರೆ. ನೋಡ್ರಿ ಇದು ಹೆಂಗೆ ಅನ್ಸ್ತೈತೆ ಏನೋ ರೀ ಇದು. ಇಪ್ಪ ಹಾಕೊಳ್ಳೋಣ ಚಂದ ಭಾಳ ಆಗೈತ್ರಿ. ನೀನು ಹಾಕೊಂಡ ನೋಡೀನಿ ರೀ, ನಮ್ಮ ಮನ್ಯಾನವ್ರು ತೋರ್ಸಿದೆ ರೀ, ನೈಟಿ ಮ್ಯಾಗ ಹಾಕೊಂಡೆ ಚಂದ ಆಗೈತಿ. ಹಿಂದೆ ಇದು ಏನೈತ್ರಲ್ಲ ಹಿಂಗೆ ಈ ಸೇಪ್ ಬರ್ಬೇಕಂತ ಅನ್ನಕತ್ತಿದ್ರಿ ಅವ್ರು. ಇಲ್ಲಿ ಬಟನ್ ಇಟ್ಟು ಇದು ಆಗಿ ಅಂತ ಈಗ ಎರಡು ಮೂರು ಅದಾವ ಜಂಪರ್, ಅದಕ್ಕೆ ಇದೊಂಥರ ಚೇಂಜ್ ಇರ್ಲತ್ತ ಈ ಥರ ಹೊಲ್ಕೊಂಡಿನ್ರಿ ಅಂತಂದಾರೆ. ಇದಕ್ಕಿನ್ನ ಇಲ್ಲಿ ಪೋಟ್ಲಿ ಬಟನ್ ಕೊಡ್ತೀನಿ ರೀ. ಲೇಸ ತೊಗೊಂಬಂದೀನಿ ರೀ, ಲೇಸ್ ಹಚ್ತೀನಿ ನೋಡ್ರಿ. ಬರ್ರಿ ಇದನ್ನು ಜೆ ಪೋಟ್ಲಿ ಬಟನ್ ಮಾಡ್ತೀನಿ ರೀ. ಕೊಪ್ಪಿ ನೋಡ್ರಿ ನಮ್ಮ ಅಂಗಡ್ಯಾಗ ಹೆಂಗೆ ಓಡಾಡತ್ತೈತಿ ಕಪ್ಪಿ ನೋಡ್ರಿ. ಇಲ್ಲಿ ಕೊಪ್ಪಿಗಳು ಬರ್ತಾವ್ರಿ ಇಲ್ಲಿ ಹೊರಗೆ ತಂಪೈತ್ರಲ್ಲ, ಇಲ್ಲಿ ಬೋರಿನ ಅಂತಕಿನ ಕಪ್ಪಿ ಅಲ್ಲ. ರಾತ್ರಿ ಬಂದು ಇಲ್ಲೇ ಕೂತಿರ್ತಾರೆ, ಕಾಗದ ಮ್ಯಾಗ ಇರಕ್ತೈತ್ರಿ. ಛೀ, ಸೀರೆ ಕವರ್ ಮ್ಯಾಗ ಏರ್ಬೇಕತ್ತ ಕಪ್ಪಿಗಳು ನೋಡ್ರಿ. ಎಲ್ಲ ಕಾಡ್ರಿ ನಮ್ದು, ಹಾವು ಕಪ್ಪಿ ಚೇಳ ಏಡಿ ಎಲ್ಲ ಬರ್ತಾರ್ರಿ ಇಲ್ಲಿ ಅಂತ್ರ ಕೊಲಿ ಒಳಗೆ. ಬರೀ ತಡ ಮಾಡೋದು ಬೇಡ, ಪೋಟ್ಲಿ ಬಟನ್ ಮಾಡಿ ಹೆಂಗೆ ನಂಗೆ ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲಿ ಎಂಡ್ ಮಾಡ್ಲಾರ್ದೆ ಪೂರ್ತಿ ವಿಡಿಯೋ ನೋಡ್ರಿ ಆದಷ್ಟು.
ನೋಡ್ರಿ, ಎರಡು ಗಾಡಿ ಒಮ್ಮೆ ಬಂದ್ಬಿಟ್ಟಿವ್ರಿ, ಜ್ಯೂಸ್ ಗಾಡಿ, ಕುರ್ಕುರಿ ಗಾಡಿ ರೀ. ಟೈಮ್ ಒಂದು ಅರ್ಧ ತಾಸು ಬರೀ ಮಾಲ್ ಇಳಿಸ್ಕೊಳಕ್ ಆತ್ ನೋಡ್ರಿ ಟೈಮ. ಎಲ್ಲ ತೆಗೆದು ಹೋಗದ್ ಹೊಂಟಿವ್ರಿ, ಹಂದ್ರಗಂಬಕ್ಕೆ ಹೊಂಟಿದೀವ್ರಿ.
ಕೈ ನೋಡಿ ಬಕ ಬಕ.
ಯಾಕ ಅವ್ನು ಎತ್ತೆತ್ತಿಟ್ಟ ತಿನ್ನಾಕ ನೋಡ್ರಿ, ಕೈ ಉರಿಯಾಕತ್ತೋತ್ರಿ ಬಾಕ್ಸ್ಗಳು ಎತ್ತೆತ್ತಿಟ್ಟು ನಮ್ಮ ಚಿನ್ನನ್ ಕೈಯ.
ನಾ ಕೇಳ ಇಲ್ಲಿ ಮೂರು ನಾಲ್ಕು ಒಮ್ಮೆ ತಂದನು.
ಜ್ಯೂಸ್ ಕುಡಿಯಾಕ ಜ್ಯೂಸ್ ಕುಡಿಯಾಕ ತೊಂದ್ ತಂದ್ ಹೋಗಿ ತುಡು ಮಾಡಿ ಕುಡಿಯಾಕ.
ಫ್ರೀ ಚಾಲೆಟ್ ಕೇಳ.
ಹ್ಞೂ
ಆಯ್ ಹೊಕ್ಕ ನೋಡಿ ಈಗ ಹೋಗಿ ಆಯ್ ಕಡೆ.
ನಾ ಏನ ಮನಿಗೆ ಹೋಗಿ ರೆಡಿ ಆಗಿ ಬರ್ಬೇಕಲ್ಲ, ಆ ಹೆಂಗ್ ನಿಂದಿರ್ತಾಳ. ಗಾಡಿ ಬರೋದಿತ್ರಿ, ಜ್ಯೂಸ್ ಗಾಡಿ ದಶನ್ ಲೇಟ್ ಆಗ್ಬಿಡ್ತ್ರಿ. ಹತ್ತುವರೆಗೆ ಫೋನ್ ಹಚ್ಚಾರಿ ಬರ್ತೀನಿ ಅಂತೇಳಿ ನೋಡ್ರಿ. ಇಷ್ಟೆಲ್ಲ ಮಾಲ್ ತಗೊಂಡಿ ನೋಡ್ರಿ, ದೇವ್ರ ಪುಣ್ಯದಿಂದ ಎಲ್ಲ ಇದು ಮಾಲ್ ಖಾಲಿ ಆದ್ರೆ ಬೇಷ್ ಆಗ್ತೈತ್ರಿ. ಹತ್ತುವರೆ ಸಾವಿರ ರೂಪಾಯಿ ಮಾಲ್ ಐತ್ರಿ ಅವಷ್ಟು.
ನಾ ಬಡ್ಡ ಭಾಳ ಐತಿ ಸ್ಟಿಂಗ್ ಒಟ್ಟು ಅಲ್ಲೇ ಮೂಲ್ಯಾ ತುರ್ಕಿನ್.
ಹಾಂ, ಅಷ್ಟು ತುಂಬ್ಯಾನತ್ರಿ ನಮ್ಮ ಚಿನ್ನು. ಹತ್ತುವರೆ ಸಾವಿರ ರೂಪಾಯ್ದ ಮಾಲ್ ಹಾಕೀನ್ರಿ, ಕುರ್ಕುರಿ ಇದನ್ನ ಕುಡಿಸಿ.
ಎಂಟು ಸ್ಟಿಂಗ, ಜೀರಾ,
ಚಿಗೋನ ಮನಿಗೆ ಹೋಗಿ ರೆಡಿ ಆಗ್ಬರ್ಬೇಕಿನ. ಹೌದ್ರಿ,
ಮೂರ್ ಜೀರಾ, ಮೂರ್ ಲೆಮನ್, ಎರಡ್ ಮಾಜಾ, ಎರಡ್ ನೀರಿನ ಬಾಟ್ಲಿ, ಒಂದ್ ಲಿಂಬುಳಿ,
ಇಲ್ಲಿ ಅಷ್ಟು ಕುರ್ಕುರಿ ತಂದು ಇಟ್ಟನ್ರಿ. ಎರಡು ಮದುವೆ ಅದಾವ್ರಿ ದೇವ್ರ ಪುಣ್ಯದಿಂದ. ಇದು ವ್ಯಾಪಾರ ಚಲೋ ಆಯ್ತಂದ್ರೆ ನನ್ಗೆ ಬೇಷ್ ಆಗ್ತೈತ್ರಿ.
ಒಂದ್ ಅಗ್ನಿ, ಒಂದ್ ಲೆಮನ್, ಹತ್ತು ರೂಪಾಯಿ ಜ್ಯೂಸ್ ಮೂರು, ಇಷ್ಟೆಲ್ಲ.
ಒಂದು ಬ್ಲೌಸದ್ದು ಇದು ಮಾಡಾಕತ್ತಿದ್ದೆ ರೀ, ಪೋಟ್ಲಿ ಬಟನ್ನ ರೆಡಿ ಮಾಡಾಕತ್ತಿದ್ದೆ. ಗಾಡಿ ಬರೋಣ ಬಿಟ್ಟಿನ್ರಿ. ಅಂದ್ರ ಗಂಬಕ್ಕೆ ಹೋಗಿ ಬಂದು ಮತ್ತೆ ಹೊಲಿತೀನಿ ನೋಡ್ರಿ. ಬರ್ರಿ, ಲೇಟ್ ಮಾಡಂಗಿಲ್ಲ, ಎಲ್ಲ ಮಂದಿ ಹೋಗೈತ್ರಿ. ಒಂದೂವರೆ ಆಗೈತ್ರಿ ಟೈಮ. ಹೊಂಟಿ ನೋಡ್ರಿ ಸ್ನೇಹಿತರೆ, ಅದೇ ಮೊನ್ನೆ ನೆಟ್ ಸೀರೆ ಇತ್ತಲ್ಲ ಅದನ್ನೇ ಉಟ್ಕೊಂಡು ಹೊಂಟೀನಿ. ಮ್ಯಾಗ ಯಾವ ಇರ್ತಾವ ನೋಡ್ರಿ, ಅರ್ಜೆಂಟ್ ಕಾವ್ತ್ರನ ಉಟ್ಕೊಂಡು ಹೋಗ್ತೀನಿ ನೋಡ್ರಿ. ಸಿಂಪಲ್ ಆಗಿ ಇಷ್ಟ ರೆಡಿಯಾಗಿ ನೋಡ್ರಿ. ಬ್ಲೌಸ ಯಾವ ಥರ ಕಾಣ್ತೈತೆ ಗೊತ್ತಿಲ್ಲ ರೀ. ಕನ್ನಡಿ ಐತ್ರಿ ಹಿಂದೆ, ನೆಟ್ ಐತ್ರಲೆ ಕಾಣ್ತೈತೆ ನೋಡ್ಕೊಳಕತ್ತೀನಿ ರೀ. ಅದೇನೇ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ನೋಡ್ರಿ, ಕಾಣ್ತಾ ಇಲ್ಲ ರೀ ಇದು ಕ್ಲಿಯರ್ ಆಗಿ ಕನ್ನಡಿ ಒಳಗಡೆನೆ. ತೇಜ್ರಿ ಕಂಡಾಳ ಆದ್ರೆ ಕಾಣಿಸ್ತಿತ್ತ ನೋಡ್ರಿ, ಕಾಣ್ತಾ ಇಲ್ಲ ರೀ ಇದು. ಬ್ಲೌಸ್ ಹಿಂದಿನ ಬ್ಯಾಕ್ <laughs> ಕಾಣ್ತಾ ಇಲ್ಲ. ನನಗೂ ಎಷ್ಟು ಕ್ಯೂರಿಯಾಸಿಟಿ ರೀ, ಚಂದ ಕಾಣ್ತೈತೇನಿಲ್ಲೋತೆ. ಸ್ವಲ್ಪ ಕಾಣಿಸ್ತಾ ಇದೆ ನೋಡ್ರಿ. ಈ ಥರ ಆಗಿದೆ ನೋಡ್ರಿ ಬ್ಲೌಸ್. ಚಂದನ ಚಂದ ಕಾಣಾಕತೈತ್ರಿ. ಬರೀ ಸ್ನೇಹಿತರೆ, ತಡ ಮಾಡೋದು ಬೇಡ, ಹೋಗ್ತೀನಿ ನಾನು ಈಗ. ಮೇಕಪ್ ಸಿಂಪಲ್ ಇಷ್ಟೇ ನೋಡ್ರಿ ರೆಡಿ ಆಗೋದು. ಸಾರಿ ನೋಡ್ರಿ, ಈ ಥರ ಕಾಣ್ತಾ ಇದೆ. ಬರ್ರಿ ಸ್ನೇಹಿತರೆ, ಮದ್ವೆ ಹಂದ್ರಗಂಬಕ್ಕೆ ಹೋಗಿ ಬಳಿ ಉಟ್ಕೊಂಡು ಬಂದು ಮತ್ತೆ ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಬರೀ ಮತ್ತೆ ಹೋಗಿ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸ್ನೇಹಿತರೆ, ಹೋಗಿ ಬಂದೀವಿ ನೋಡ್ರಿ, ಬಳಿ ಉಟ್ಕೊಳಕ್ಕೆ ಹೋಗಿ ಊಟ ಮಾಡಿ ಬಂದೀವಿ ನೋಡ್ರಿ. ಬಳಿ ಕೈಯಾಗ ತೊಗೊಂಬಂದೀವಿ ನೋಡ್ರಿ ಇವತ್ತ. ಕೈಯಾಗ ತೊಗೊಂಬಂದ್ರಿ, ಮತ್ತೆ ತೆಗಿ ಮುಂದೆ ಮೊನ್ನೆ ಒಂದು ಬಳಿ ಹೊಡಿತ್ರಿ, ಕೈಯಾಗ ತೆಗಿ ಮುಂದೆ ಬ್ಯಾಡ ಬೇಡತ್ತೆ ಹಿಂಗೆ ರಟ್ನ್ಯಾಗ ಸುತ್ಕೊಂಡು ಬಂದ್ಬಿಟ್ಟಿ ನೋಡ್ರಿ.
ಹೋಗಿ ಬಂದೀವ್ರಿ. ನನ್ನ ಬ್ಲೌಸ್ ಡಿಸೈನ್ ಹಂಗೆ ಕಾಣ್ತೈತೆ ಅಂತ ಕಮೆಂಟ್ ಮಾಡಿ ತೋರಿಸ್ತೀನಿ ನೋಡಿ. ಕಾಣ್ತೈತಿ ಇಲ್ಲ ನೋಡಿ ಡಿಸೈನ್ ಚಂದ ಅನಿಸ್ತೈತಿ. ಈ ಥರ ಬ್ಲೌಸ್ನ ನೀವು ಸ್ಟಿಚ್ ಮಾಡಿದಂದ್ರೆ ಎಷ್ಟು ತಗೋತೀರ ಅಮೌಂಟ್ ಅಂತ ಕಮೆಂಟ್ ಮಾಡಿ ನನಗೆ. ಉದ್ದ ಸ್ಲೀವ್ ಇಟ್ಕೊಂಡು ಈ ಥರ ನೆಟ್ ಒಳಗೆ ಬ್ಲೌಸ್ನ ಹೊಲ್ದಿದ್ದೀನಿ ನೋಡಿ, ಯಾವ ಥರ ಕಾಣಕತ್ತೈತ್ರಿ, ಚಂದ ಅನಿಸ್ತೈತ್ರಿ. ಆದರೂ ಕೂಡ ನಮ್ಮ ಹಳ್ಳಿ ಕಡೆ ಹೆಂಗೆ ಉಟ್ಕೊಂಡ್ರು ಬಟ್ಟೆ ಉಟ್ಕೊಂಡ್ರು ಹೆಸರು ಇಡೋದು ಏನೋ ಒಂಥರ ನಾವು ಅಪರಾಧ ಮಾಡ್ದವ್ರ ನಮ್ಮನ್ನ ಹಿಂದಿನ ಬಾಜು ಮಾತಾಡ್ತಾರೆ. ಮಾತಾಡೋರು ಮಾತಾಡೋರು ಅವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಂಗಿಲ್ರಿ. ನಾನು ತಲೆ ಕೆಡ್ಸ್ಕೊಳ್ಳೋದು ಕೂತ್ನಿ ಅಂದ್ರೆ ಮೈಂಡ್ ನಾನು ಮಾಡೋ ಕೆಲ್ಸದ ಮ್ಯಾಗ ಇಂಟ್ರೆಸ್ಟ್ ಬರಂಗಿಲ್ಲ ನೋಡ್ರಿ. ಬಂಗ್ ನೋಡ್ರಿ ಯಾವ ಥರ ಕಾಣಾಕ್ತೈತಿ ಎರಡು ಕಡೆ ಬಂಗ ಹೋಗೋಲಾಗೈತಿ ನಂದು, ಭಾಳ ಕೆಟ್ಟ ಕಾಣಕತ್ತೈತ್ರಿ ಮುಖ ಅಷ್ಟು. ಕುರ್ಕುರಿ ಎಲ್ಲ ಕೆಳಗ ಒಗ್ದು ಬಿಟ್ಟಾರಿ. ಹಾಕ್ಬೇಕ್ರಿ ನಾ ಬಟ್ಟಿ ಬಾಂಡೆ ಮಾಡ್ಬೇಕ್ರಿ ಮನಿಗೆ ಹೋಗಿ. ಸೀರೆ ಕಳದ್ ಹೋಗೋದು, ನೈಟಿ ಹಾಕೊಂಡು ಬಟ್ಟಿ ಭಾಂಡೆ ಮಾಡಿ ಬಂದು ಆದಷ್ಟು ಬ್ಲೌಸ್ ಅರ್ಧ ಉಳ್ದೈತ್ರಲ್ಲ ಸ್ಟಿಚಿಂಗ್ ಮಾಡ್ಬೇಕು ನೋಡ್ರಿ. ಮನ್ನಿದ್ ಮೆಹಂದಿ ಇನ್ನೂ ಹೋಗಿಲ್ಲ ನೋಡ್ರಿ. ಹಿಂಗೆ ನೋಡ್ರಿ ಜಲ್ದಿ ಹೋಗಂಗೆ ಇಲ್ರಿ ಒಂದೊಂದು ಕೈಯಂದು ಭಾಳ ಕಪ್ಪಾಗಿತ್ರಿ, ಜಲ್ದಿ ಹೋಗಿಲ್ಲ. ಈಚೆ ಕಡೆದು ಹೋಗೇತ್ರಿ, ಈಚೆ ಕಡೆದು ಅವಾಗ ತಕ್ಕೊಂಡಿದ್ದೆ ಹೋಗೇತ್ ನೋಡ್ರಿ. ನೋಡ್ರಿ ನನ್ನ ಅಂಗಡಿ ಇಷ್ಟೇ ನೋಡ್ರಿ ನಮ್ಮ ಜೀವನ. ಬರ್ರಿ ಸ್ನೇಹಿತರೆ, ಹಂಗೆ ಮನೆಗೆ ಹೋಗ್ತೀನಿ ರೀ. ಇನ್ನ ಬಟ್ಟೆ ತೊಳೆದು ಹಾಕಿದೆ, ಮಳೆ ನಿಂದಿರ್ತಾನೆ ಇಲ್ರಿ. ಬಟ್ಟೆ ಎಲ್ಲ ತೊಳೆದು ಹಾಕಿದೆ, ಬಾಂಡೆ ತೊಳಿಬೇಕಂದೆ ಮಳೆ ಬಿಡ್ತಾನೆ ಇಲ್ರಿ. ಅದಕ್ಕೆ ಮತ್ತೆ ಅಂಗಡಿಗೆ ಹೊಂಟಿ ನೋಡ್ರಿ ಛತ್ರಿ ಹಿಡ್ಕೊಂಡು. ಇದೊಂದು ಸೀರೆ ಪಿಕೋ ಹಾಕೋದೈತ್ರಿ, ಬ್ಲೌಸ್ ಹೊಲ್ಯಾಕತ್ತೀನ್ಲ ಆ ಸೀರಿದ್ರಿ, ಬ್ಲೌಸ್ದು ಸೀರೆ ನೋಡ್ರಿ ಪಿಕೋ ಹಾಕಕ್ಕೆ ಒಯ್ಯಾಕತ್ತೀನ್ರಿ. ಮಳೆ ಸ್ಟಾರ್ಟ್ ಆಯ್ತು ನೋಡ್ರಿ. ಚೀ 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 ಮಳಿ ಬಿಡ್ ಬಿಡ್ತೈತಿಲ್ಲ ನಂಗೆ ಆಗಿಬಿಟ್ಟೈತಿ, ಮಲ್ಲಾಡ್ದಾನ ಮಳಿ ಆಗಿಬಿಟ್ಟೈತ್ರಿ ಇದು ಮಳೆಗಾಲದಂಗತ್ಲೆ. ಛತ್ರಿ ಹಿಡ್ಕೊಂಡು ಹೊಂಟೀನ್ರಿ, ತಲೆಯಾಗೆಲ್ಲ ಸಿಕ್ಕೊಳಕತ್ತೈತ್ರಿ ಛತ್ರಿ ಇದು.
ಬಾಂಡೆ ತೊಳೆದಿದ್ರ ಅದ್ ಕೆಲಸ ನಮ್ ಮುಗಿದ್ ಹೋಕ್ಕಿತ್ರಿ. ಏನ್ ಮಾಡುದು? ಛತ್ರಿಗೆ ಬಿಟ್ಟು ಏನ್ ಮಾಡ್ಲಿ? ತೋರ್ಸ್ಕೊತ ಹೋಲೇನ್ ಮಳ್ಯಾಗ? ಹೋಲ್ ಹೋಲೆ. ಹ್ಞೂ, ನಮ್ಮ ಚೋಟೆ ಬರಾಕತ್ತಾನ್ರಿ ಆಕ್ಯಾ ಕಾಣ್ತಂತ ನೋಡ್ಕೊತ. ಬಾ ಒಳಗ್ ಬಾ ಛತ್ರ್ಯಾಗ. ಈಚಕ್ ಬಾ, ಈಚಕ್ ಬಾ ರಾಕ್ಯಾ. ನೀನು ರಾಕ್ಯಾ ಮಳ್ಯಾಗ ಬರ್ಲಾಕತ್ತಾನ್ರಿ ನನ್ ಜೊತಿ. ತಲೆ ಎಲ್ಲ ತೋರ್ಸ್ಕೊತ ಮಳ್ಯಾಗ ಏನ್ ಚಂದ ಅಡ್ಯಾಡತ್ತಿರ್ಲೆ? ಹಾ ಆಕ್ಯಾ ಎಲ್ದಾಳ ಆಯ್? ಅಂಗಡಿ ಮುಂದ ಆಯ್ದಾತ್ರಿ. ಅಂಗಡಿ ಮುಂದ ಹೇಳಾಕತ್ತನ್ರಿ ಅವ. ಸಾವಕಾಶ ಬಿದ್ದಿ ಕಾಲ್ ಜರ್ದೆ. ಬಾ ಆಕ್ಯಾ ಛತ್ರ್ಯಾಗ. ಏನ್ ಹತ್ತಿರ ಗೊತ್ತಿಲ್ಲ, ನಾವತ್ರ ಛತ್ರಿ ಎತ್ತೀವ್ರಿ, ಕೊಡೆ ಎತ್ತೀವು. ಜಾಸ್ತಿ ಅನ್ನೋದ ಛತ್ರಿ ಎತ್ತೀವಿ ನೋಡ್ರಿ. ಇಂಗ್ಲೀಷ್ನಾಗ ಅಂಬ್ರೆಲಾ ಆತಾರ ಇದಕ್ಕ, ಕನ್ನಡ ಒಳಗ ನಾವು ಛತ್ರಿ. ಛತ್ರಿ ಹಾರ ಹೊಂಟೈತ್ರಿ ನಂದ ಗಾಳಿಗೆ. ಅಯ್ಯೋ ಮಳಿ ನೋಡ್ರಿ ಆ ಕಡೆ ಹೆಂಗ್ ಸುರಿಲಾಕತೈತಿ, ಕಾಣ್ತೈತಿ ಅನ್ಕೋತಿ ನೋಡ್ರಿ. ಏನು ಕಾಣವಲ್ತ್ರಿ, ಮಂಜ್ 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 ಮಂಜು ಅಷ್ಟು ಮಳಿ. ಬರೀ ಅಂಗಡಿಗೆ ಹೋಗ್ತೀನಿ, ಅಂಗಡಿಗೆ ಹೋಗಿ ಮತ್ತೆ ನನ್ನ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಸ್ನೇಹಿತರೆ, ಸುಮಾರು ಜನ ಕಮೆಂಟ್ ಹಾಕ್ಲಾತಿದ್ರಿ ಮೊನ್ನೆ ಪೋಟ್ಲಿ ಬಟನ್ ಮಾಡಿದ್ದ ವಿಡಿಯೋ ಹಾಕಿದ್ನಲ್ಲ, ನೀವು ಪೂಟ್ನ ಯಾವ ಥರ ಚೇಂಜ್ ಮಾಡ್ತೀರಿ ಅಂತೇಳಿ ತುಂಬಾ ಕಮೆಂಟ್ ಬಂದಿದ್ದು. ಅವ್ರಿಗೋಸ್ಕರ ನೋಡಿರಿ ಇವಾಗ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಈಗ ಅದು ಡಬಲ್ ಪೂಟ್ ಐತ್ರಲ್ಲ, ನಾನು ಬಟ್ಟೆ ಹೊಲಿದು ಅದನ್ನು ಪೂಟ್ನ ಚೇಂಜ್ ಮಾಡ್ತಾ ಇದ್ದೀನಿ ನೋಡಿ. ಹಿಂಗೆ ಸ್ಕ್ರೂ ಡ್ರೈವರ್ ತೊಗೊಂಡು ಈ ಥರ ಬಿಚ್ಚಬೇಕ್ರಿ ಅದನ್ನು. ಮೊದಲ ಸಿಂಗಲ್ ಪೂಟ ಈ ಕಡೆ ಸೈಡ್ ಇಟ್ಕೊಂಡು ನೋಡ್ರಿ. ಅವು ಎಕ್ಸ್ಟ್ರಾ ಸಿಗ್ತಾವ್ರಿ, ನಾವು ಮಷೀನ್ ಅಂಗಡಿ ಒಳಗೆ ತೊಗೊಂಬರ್ಬೇಕಾಕತ್ರಿ. ಮಷಿನ್ ಜೊತೆ ಏನು ಕೊಟ್ಟಿರಂಗಿಲ್ಲ ಅವನ್ನ, ನಾವು ಬೇಕಂತೇಳಿ ಕೇಳಿ ತೊಗೊಂಬರ್ಬೇಕ್ರಿ. ಇದು ಲೆಫ್ಟ್ ಹ್ಯಾಂಡ ರೈಟ್ ಹ್ಯಾಂಡ್ ಅಂತ ಇರ್ತಾವ್ರಿ. ಇದು ಏನೈತಲ್ಲ ಲೆಫ್ಟ್ ಹ್ಯಾಂಡ್ ಐತ್ರಿ, ರೈಟ್ ಹ್ಯಾಂಡ್ ಇದ್ದಿದ್ದು ಈ ಕಡೆ ಬಲಗಡೆ ಸೈಡ ನಾವು ಜಾಯಿಂಟ್ ಮಾಡ್ಬೇಕಾಕೈತ್ರಿ. ಮುಖ ಮಾಡಿ ಈ ಥರ ಜಾಯಿಂಟ್ ಮಾಡ್ಕೊ ಅದನ್ನು ತೆಗೆದಿಟ್ಬಿಟ್ಟು ಈ ಥರ ಮತ್ತೆ ಇದನ್ನು ಸೆಟ್ ಮಾಡಿ ಹಾಕ್ಕೊಂಡಿವಂದ್ರೆ ರೀ ಪೋಟ್ಲಿ ಬಟನ್ ಮಾಡಾಕ, ಹಾಗೆ ಪೈಪಿಂಗ್ ಮಾಡಾಕ ರೀ, ಥ್ರೆಡ್ ಪೈಪಿಂಗ್ ಅಂತಾರಲ್ಲ, ಥ್ರೆಡ್ ಪೈಪಿಂಗ್ ಮಾಡೋಕೆ ಇದು ತುಂಬಾ ಈಜಿ ಆಕೈತೆ ನೋಡಿರಿ. ಯಾಕಂದ್ರೆ ಪೈಪಿಂಗ ನೀಟಾಗಿ ಬರ್ತೈತೆ ರೀ, ಹೊಲಿಗೆ ಏನೈತಿ ಪೈಪಿಂಗ್ ಮ್ಯಾಗ ಹೋಗಂಗಿಲ್ಲ. ಈಗ ನಾವು ಸಿಂಗಲ್ ಪೂಟ ಇಟ್ಟು ಹಾಕಿದೀವಿ ಅಂದ್ರೆ ತುಂಬ ನೀಟ್ ಕಾಣ್ತೈತಿ ಹೊಲಿಗೆ, ಒಟ್ಟೆ ಕಾಣಂಗಿಲ್ಲ. ಅದು ನಾವು ಪೈಪಿಂಗ್ ಮಾಡೋದ್ರ ಮ್ಯಾಗ ಹೊಲಿಗೆ ಹೋಗಂಗಿಲ್ಲ ನೋಡಿರಿ. ನಾವು ಏನಾದರೂ ಅದು ಡಬಲ್ ಪೂಟ್ ಹಾಕಿ ನಾವು ಟಿಚಿಂಗ್ ಮಾಡೋ ಪೂಟ್ ಹಾಕಿ ಹೊಲ್ದೀವಂದ್ರೆ ಮೇಲ್ಗಡೆ ಹೊಲಿಗೆ ಅದ್ರ ಮ್ಯಾಗ ಹೋಗುದೇ ಇಲ್ಲರಿ. ಅದು ಮಸೀನ ಪೂರಾ ಅದ್ರ ಹಲ್ಲಿನ ಬಡ್ಡೆ ಸಿ ಪೋಟ್ಲಿ ಬಟನ್ ಸಿಕ್ಕೋತ ಮಷಿನ್ ಮುಂದೆ ಹೋಗೋದೇ ಇಲ್ಲರಿ. ಅದಕ್ಕೆ ಸಿಂಗಲ್ ಪುಟ್ ಹಾಕೋದು ನೋಡ್ರಿ. ಈ ಥರ ಜಾಯಿಂಟ್ ಮಾಡ್ಕೊಳಕತ್ತೀನಿ ರೀ. ಈ ವಿಡಿಯೋ ಯಾರು ಮಾಡಿದ ಹಿಡ್ದಾರತ್ತ ನೀವು ಅನ್ಬೋದು ರೀ. ನಮ್ಮ ಮನೆಯವ್ರ ಕೈಯಾಗ ಮೊಬೈಲ್ ಕೊಟ್ಟು ವಿಡಿಯೋ ಮಾಡಕ್ಕೆ ಹಚ್ಚಿ ನೋಡ್ರಿ. ಕರೆಕ್ಟಾಗಿ ಹಿಡಿತಾರೆ ದೊಡ್ಡವ್ರಾದ್ರೆ. ನಮ್ಮ ನನ್ನ ಮಕ್ಕಳಾದ್ರೆ ಅಳಿಗಾಡ್ಸಕ್ಕೆ ಚಾಲು ಮಾಡ್ತಾರೆ. ಅವ್ರು ಚಂದ ಹಿಡ್ದಾರೆ ನೋಡಿರಿ. ಇದನ್ನು ತೆಗೆದು ಆ ಕಡೆ ಇಟ್ಕೊಂಡು ಇದನ್ನು ಪೋಟ್ಲಿ ಬಟನ್ನ ಈ ಥರ ಜೋಡಿಸ್ಕೊಳಕತ್ತೀನಿ ನೋಡ್ರಿ. ನೀಟಾಗಿ ಬರ್ತಾವ್ರೆ, ಯಕಡೆ ಹೊಳಾಡಂಗಿಲ್ಲ. ಅದು ಕೆಳಗಡೆ ಉಳಿದಿದ್ದು ಬಟ್ಟೆ ಏನೈತಿ ಕಟ್ ಮಾಡಿಬಿಟ್ಟು ಲೇಸ್ ಹಚ್ಕೋಬೇಕ್ರಿ. ಅದ್ರ ಮ್ಯಾಗ ಇಷ್ಟು ನೀಟ್ ಬರ್ತಾವ್ರಿ. ಯಕಡೆನೂ ಒಂದು ಲೇವಲ್ ಕುಂಡಿರ್ತಾವ್ರೆ, ಒಂದು ಹೊರಗೆ ಒಳಗೆ ಅಷ್ಟೇ ಹಿಂಗೆ ಆಗಂಗಿಲ್ಲ ನೋಡ್ರಿ. ನೀಟಾಗಿ ಬರ್ತಾವೆ. ಸಿಂಗಲ್ ಪೋಟ್ಲೇನು ಹಾಕಿದ್ರೆ ಪೋಟ್ಲಿ ಬಟನ್ ನೋಡ್ರಿ. ಥರ್ಮಾಕೋಲ್ ಇರ್ತೈತ್ರಲ್ಲ, ಅದ್ರಲ್ಲೇ ರೆಡಿ ಮಾಡ್ಕೊಂಡೀನಿ ರೀ.
ಫೈನಲಿ ಮುಗೀತು ನೋಡ್ರಿ ಬ್ಲೌಸ ಯಾವ ಥರ ಕಾಣತೈತ್ರಿ ಮುಗಿದ ಬಳಕ ನೋಡ್ರಿ. ಪೋಟ್ಲಿ ಬಟನ್ ಎಷ್ಟು ಚಂದ ಕಾಣತೈತ್ರಿ. ಇದಕ್ಕೆ ಇದಕ್ಕೆ shining silver colour lace match ಆಗೈತೆ ನೋಡ್ರಿ. ಹಚ್ಚಿನು ಲೇಸ್ ನಾನು ಜಾಸ್ತಿ ಹಚ್ಕೊಳಂಗಿಲ್ಲ ಕರೆ, ಇದು ಫಿನಿಶಿಂಗ್ ನೀಟ್ ಕಾಣ್ತೈತೆ ಅಂತೇಳಿ ಹಚ್ಚಿ ನೋಡ್ರಿ. ತೋಳಿಗೆ ನೋಡಕತ್ರಿ ಯಾವ ಥರ ಕಟ್ ವರ್ಕ್ ಕಟ್ ಮಾಡಿ ಈ ಥರ ತೋಳಿಗೆ ಈ ಥರ ಸೇಪ್ ಮಾಡಿ ನೋಡ್ರಿ. ಇಲ್ಲಿ ಕೂಡ ಲೇಸ್ ಹಚ್ಚಿನ್ರೆ. ಈಗ ಹೆಂಗಂದ್ರ ರೀ, ನಾವು ನಮಗೆ ನೀಟ್ ಆದವು ಅಂದ್ರೆ ಬ್ಲೌಸ್ಗಳ ಬ್ಯಾರೆದವ್ರಿಗೆ ಕಸ್ಟಮರ್ಗೆ ಹೊಲಿದು ಕೊಡ್ಬೇಕು ನೋಡ್ರಿ ಅನ್ನೋದು ನಂದು ಮೈಂಡ್ ಸೆಟ್ ನೋಡ್ರಿ. ಡಿಸೈನ್ ಚಂದ ಕಾಣಕತ್ತೈತ್ರಿ ಆಲ್ಮೋಸ್ಟ್. ಹೆಂಗೆ ಅನಿಸ್ತೈತೆ ಗೊತ್ತಿಲ್ಲ ರೀ. ಸಿಂಪಲ್ ಸೀರೆ ಇದ್ರೂ ಕೂಡ ನೀಟ ಬ್ಲೌಸ್ ಹೆಂಗೆ ನಾವು ಹೊಲದು ಹಾಕೋತೀನೋ ಅದ್ರ ಮ್ಯಾಗ ಗ್ರ್ಯಾಂಡ್ ಕಾಣ್ತೈತೆ ನೋಡ್ರಿ ಅಷ್ಟೇ. ನೋಡ್ರಿ ಸಿಲ್ವರ್ ಕಲರ್ ಹಚ್ಚಿನ್ರೆ. ಸಂಜೆ ಆಗ್ತಾ ಬಂದ್ರಿ ಪೂರ ಸಂಜೆ ಆಗೈತ್ರಿ. ಟೈಮ್ ಏಳುವರೆ ಆಗೈತ್ರಿ ಈಗ. ಆದ್ರೂ ಇನ್ನ ಹೊತ್ತು ಮುನ್ಗಿಲ್ಲ ನೋಡ್ರಿ. ಏಳುವರೆ ನೋಡ್ತೀನಿ ಗಪ್ರಿ ಟೈಮ್. ಏಳು ಎರಡು ನಿಮಿಷ ಆಗೈತ್ರಿ ಟೈಮ್. ನಾನು ಏಳುವರೆ ಅನ್ನತ್ತೀನಿ ನೋಡ್ರಿ. ಹಂಗಾಗೈತ್ರಿ ನೇಚರ ಸಂಜೆ ಟೈಮ್. ಚಂದ ಅನಿಸ್ತೈತಿ ನೋಡ್ರಿ ಪೋಟ್ಲಿ ಬಟ್ಟನ. ಇನ್ನೊಂದು ನಾಲ್ಕು ಉಳ್ದು ರೀ. ನಾನೇನು ಮಾಡಿದ್ದೆ ರೀ, ಇಲ್ಲಿ ಒಂದು ಸ್ವಲ್ಪ ಕೊಡ್ಬೇಕಂತ ಮಾಡಿದ್ದೆ ರೀ. ಪೋಟ್ಲಿ ಬಟನ ಕೊಟ್ರೆ ಚಂದ ಕಾಣ್ತೈತೆ ಏನೈತೆ ಇಟ್ಟಿಟ್ಟು ನೋಡ್ದೆ ರೀ, ಭಾಳ ಓವರ್ ಅನಿಸ್ಬಿಡ್ತೈತ್ರಿ. ಮತ್ತೆ ಇಲ್ಲೆಷ್ಟು ನಾನು ಇಲ್ಲೆಷ್ಟು ಕೊಡ್ಬೇಕಂತ ಮಾಡಿದ್ದೆ ರೌಂಡ್ ಹಿಂಗೆ ಚಂದ ಕಾಣ್ತೈತೆ ನೋಡಿ, ತೀರಾ ಜಾತ್ರೆಗತ್ಲೆ ಕಾಣ್ತೈತೆ ಅಂತ ಅಂದ್ಕೊಂಡು ಬಿಟ್ಟೆ ನೋಡ್ರಿ. ಈ ಥರ ಕೊಟ್ಟಿದ್ರೆ ಚಂದ ಅನಿಸ್ತೈತಿ. ಏನು ಮಾಡ್ತೈತೆ ಏನಾರು ಇಲ್ಲಿ ಏನು ಮಾಡ್ತೈತೆ ಏನೋ ನಾ ಕೊಡ್ಬೇಕಂತ ಟ್ರೈ ಮಾಡಿದೆ ರೀ, ಆದ್ರೆ ಚಂದ ಅನಿಸ್ಲಿಲ್ಲ. ಹಾಗೆ ಶೋ ಬಟನ್ ಇಡ್ಬೇಕಂತ ಮಾಡಿದೆ ರೀ ಇಲ್ಲಿ ಮ್ಯಾಗ. ಸಿಲ್ವರ್ ಕ ಇದ್ರ ಕಲರ್ ಗೋಲ್ಡನ್ ಕಲರ್ದು ಇವು ಬಟನ್ ಅದಾವ್ರಲೆ, ಈ ಬಟನ ಇಡ್ಬೇಕಂದ್ರೆ ಅದು ಕೂಡ ಚಂದ ಕಾಣಲಿಲ್ಲ ರೀ. ಇಟ್ಟಿಟ್ಟು ನೋಡಿ ಟ್ರೈ ಮಾಡಿದೆ ರೀ, ಇಡ್ಬೇ ಇಟ್ಟರೆ ಚಂದ ಕಾಣ್ತೈತೆ ಏನು ಮಾಡ್ತೈತೆ ಏನೋ ಅಂತೇಳಿ ಬರ್ತಾ ಇಲ್ಲ ನೋಡ್ರಿ. ಅದು ತೆಗಿದಾಕತ್ತೀನಿ.
ಹಿಂಗಿಟ್ಟು ನೋಡಿದೆ ರೀ, ಅದೇ ಏನು ಚಂದ ಅನಿಸ್ಲಿಲ್ಲ ರೀ. ಇದು ಎರಡು ಸ್ಟೆಪ್ ಈ ಥರ ಕಟ್ ವರ್ಕ್ ಕಟ್ ಮಾಡಿ ಇಟ್ಟಿವಂದ್ರೆ ಇವು ಬಟನ್ ಕೊಟ್ಟರೆ ಚಂದ ಅನಿಸ್ತೈತ್ರಿ. ಇಲ್ಲೊಂದು, ಇಲ್ಲಿ ಕೆಳಗಡೆ ಒಂದು, ಒಂದು ಎರಡು ಸ್ಟೆಪ್ ಆದರೆ ಈ ಬಟನ್ ಕೊಟ್ಟರೆ ಚಂದ ಕಾಣಿಸ್ತೈತಿ. ಅದಕ್ಕೆ ಬಟನ್ ಬ್ಯಾಡತ್ತೆ ತೆಗ್ದು ನೋಡ್ರಿ. ಮೊನ್ನೆ ಒಂದು ಹೊಲ್ದು ಕೊಟ್ಟೇನ್ರಿ, ಅವ್ರು ಬಟನ್ ಈಡತ್ ತಂದಿದ್ರತ್ ಹೇಳಿ ಅವ್ರಿಗೆ ಇಟ್ಟು ಕೊಟ್ಟಿದ್ದೆ ನೋಡ್ರಿ. ಇಲ್ಲ ನನಗಂತೂ ಇಷ್ಟ ಆಗಂಗಿಲ್ಲ ರೀ ಇಷ್ಟೆಲ್ಲ ಭಾಳ ಗ್ರ್ಯಾಂಡ ಬಟ್ಟೆ. ಬ್ಯಾರೆದು ಸೀರೆ ಒಂದ ಅದನ್ನ ಪಿಕೋ ಹಾಕ್ತೀನಿ ರೀ. ಸೀರೆ ಪಿಕೋ ಹಾಕ್ತೀನಿ ರೀ. ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಿ ಇಡ್ತೀನಿ ರೀ. ಇವತ್ತೇನು ಭಾಳ ಸ್ಟಿಚ್ ಮಾಡಲಿಲ್ಲ ನೋಡ್ರಿ. ಇದು ಒಂದೇ ಬ್ಲೌಸನ್ನ ರೆಡಿ ಮಾಡೋದು, ಮನೆ ತೆಗ್ದ ಹಾಗೆ ಆ ಕಡೆ ಹಂದ್ರಗಂಬಕ್ಕೆ ಹೋಗೋದು, ಇದ್ರಾಗನ ಟೈಮ್ ಹೋಗಿಬಿಡ್ತ್ರಿ ಇವತ್ತು. ಈ ಥರ ಗ್ರ್ಯಾಂಡ್ ಡಿಸೈನ್ ಮಾಡ್ದೀವಂದ್ರೆ ನೀವು ಎಷ್ಟು ತಗೋತೀರಂತ ಕಮೆಂಟ್ ಮಾಡಿರಿ. ನಾನು ಇದಕ್ಕೆ ಈ ಥರ ಯಾರಿಗಾದರೂ ಕಸ್ಟಮರಿಗೆ ಹೊಲ್ದು ಕೊಟ್ಟನೆ ಅಂದ್ರೆ ನಾಲ್ಕು ನೂರು ರೂಪಾಯಿ ತೊಗೋತೀನಿ ರೀ. ನಾನು ನಾಲ್ಕು ನೂರು ರೂಪಾಯಿ ತೊಗೋತೀನಿ ನೋಡಿರಿ. ಈ ಥರ ಬ್ಲೌಸ್ ಹೊಲ್ದು ಕೊಟ್ಟನೆ ಅಂದ್ರೆ ನಾಲ್ಕು ನೂರು ರೂಪಾಯಿ ಚಾರ್ಜ್ ಮಾಡ್ತೀನಿ ರೀ. ಮೊನ್ನೆ ಇಲ್ಲಷ್ಟು ಹೊಲ್ದು ಬೋಟ್ನೆಕ್ ಇಷ್ಟು ಈ ಪೋಟ್ಲಿ ಬಟನ್ ಕೊಟ್ಟಿದ್ದೆ, ಮುನ್ನೂರು ರೂಪಾಯಿ ತೊಗೊಂಡಿದ್ದಾರೆ ಅವ್ರಿಗೆ. ಇದು ಲೇಸ್ ಕೊಟ್ಟಿದ್ದಿಲ್ಲ, ಹಾಗೆ ಇದು ಕಟ್ ಮಾ ಕಟ್ ಇದು ಇದ್ದಿದ್ದಿಲ್ಲ, ಅದಕ್ಕಂದು ಇವ ಇದಕ್ಕೇನೈತಿ ನಾಲ್ಕು ನೂರು ರೂಪಾಯಿ ರೀ. ಆ ಥರ ಹೊಲ್ದು ಕೊಟ್ಟನೆ ಅಂದ್ರೆ ಮುನ್ನೂರು ರೂಪಾಯಿ ತೊಗೋತೀನಿ ರೀ. ಮತ್ತು ಲೇಸು ಅದು ಹಚ್ಚಂದ್ರೆ ಅಂದ್ರೆ ಮತ್ತೆ ಎಕ್ಸ್ಟ್ರಾ ಆಗ್ತೈತೆ ನೋಡಿರಿ ಅಮೌಂಟ. ಬರೀ ಬ ಅದೊಂದು ಪೀಕೋ ಹಾಕ್ತೀನಿ ರೀ. ಪೀಕೋ ಹಾಕಿ ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತೀನಿ
ನೋಡ್ರಿ ಸ್ನೇಹಿತರೆ. ತುಂಬಾನೇ ಕತ್ಲಾಯ್ತು, ಹತ್ತು ಒಂಬತ್ತು ಗಂಟೆ ಆಗಕ್ಕೆ ಬಂದೈತಿ ಟೈಮ. ಅದು ಬ್ಲೌಸ್ನು ಮುಗೀತು. ಒಂದೆರಡು ಬ್ಲೌಸ ಹುಕ್ಸ್ ಹಚ್ಬೇಕಂದ್ರೆ ಒಂದು ಹಚ್ಚಿನಿ. ನಮ್ಮ ಚಿನ್ನುನು ಪ್ಯಾಂಟ್ ಲೂಸ್ ಆಗ್ಯಾವ ಅನ್ನಕತ್ತಿದ್ರಿ, ಸ್ವಲ್ಪ ಹಿಡಿದು ಕೊಟ್ಟು ನೋಡ್ರಿ ಅವನ. ಎರಡು ಪ್ಯಾಂಟ್ ತೊಗೊಂಬಂದಿದ್ರೆ ಅವನು ಹಿಡ್ಕೊಂಡು ಹಿಡಿದು ಕೊಟ್ಟೆ. ಇವತ್ತಿನ ಡೇ ಹಿಂಗೆ ಇಷ್ಟು ಹಿಂಗೆ ಹೋಯ್ತು ನೋಡ್ರಿ. ಏನು ಮಾಡೋದ್ರಿ, ಬಟ್ಟೆ ಹೊಲದ್ರ ಒಂದೇ ಜಾಗ ಕೂತ್ ಹೊಲದ್ರ ಸಿಕ್ಕಾಪಟ್ಟೆ ಬಟ್ಟೆ ಹಾಕವ್ರೆ. ಆ ಕಡೆ ಈ ಕಡೆ ಅಡ್ಡಾಡ್ದೇವಂದ್ರ ಆಗಂಗಿಲ್ಲ ನೋಡ್ರಿ, ಹಂಗೆ ಐತ್ರಿ ಜೀವನಾನ. ಮತ್ತು ಈಗ ಬರೀ ಕೆಲಸ ಮಾಡ್ಕೋತ ಕೂತ್ರ ಬರಂಗಿಲ್ರಿ. ಮತ್ತು ಇವು ಇವು ಎಲ್ಲ ಫಂಕ್ಷನ್ಗಳನ್ನು ಅಟೆಂಡ್ ಮಾಡಬೇಕ್ರಿ. ಅದಕ್ಕೆ ಮನೆಗೆ ಹೋಗ್ತೀನಿ ರೀ. ನಾ ಮನೆಗೆ ಹೋಗಿ ಸ್ವಲ್ಪ ಅಡುಗೆ ನೋಡ್ತೀನಿ ರೀ. ಮುನ್ ಮದ್ ಮುಂಜಾನೆ ಮಾಡಿದ ರೊಟ್ಟಿ ಪಲ್ಯ ಎಲ್ಲ ಹಾಗೆ ಐತ್ರಿ. ಮಧ್ಯಾಹ್ನ ಹೋ ನಮ್ಮ ಕುಮಾರ ಒಬ್ಬ ಊಟ ಮಾಡ್ದಂಗದನ್ರಿ ಹೋಗಿ, ನಾವು ಮಾತ್ರ ಅಲ್ಲೇ ಹಂದ್ರದಾಗ ಊಟ ಮಾಡಿ ಬಂದಿದ್ರೆ. ಈ ಮತ್ತೆ ಈಗ ಊಟ ಮಾಡ್ತೀನಿ ಅಂದ್ರಂದ್ರೆ ಸ್ವಲ್ಪ ಸಾಂಬಾರು ಮಾಡ್ತೀನಿ ರೀ. ಒಂದು ಸ್ವಲ್ಪ ರೈಸ್ ಸಾಂಬಾರು ಮಾಡ್ಬೇಕು ಅನ್ನೋದೈತ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತನ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಮತ್ತೆ ನಾಯಿ ನೋಡಿದಾಗ ಸಿಗೋಣ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಗುಡ್ ನೈಟ್ ನೋಡಿ, ಬಾಯ್.